ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ವಾರ್ತೆಗಳ ವಿವರ. ಮಹಿಳೆಯರು ಮತ್ತು ವೃತ್ತಿಪರ ಕಾರ್ಮಿಕರು ಸ್ವಉದ್ಯೋಗ ಮಾಡುವುದರಿಂದ ಸ್ವಾವಲಂಬಿ ಬದುಕು ಹಾಗೂ ಆರ್ಥಿಕವಾಗಿ ಸದೃಢವಾಗಲು ಸಾಧ್ಯವಾಗುತ್ತದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಹೇಳಿದರು. ಪಟ್ಟಣದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಜಿಲ್ಲಾ ಔದ್ಯಮಿಕ ಕೇಂದ್ರ ವಿಶೇಷ ಸುಧಾರಿತ ಉಪಕರಣಗಳ ಯೋಜನೆಯಡಿ ಕುಶಲಕರ್ಮಿಗಳಿಗೆ ಕಸುಬನ್ನು ಅಭಿವೃದ್ಧಿಪಡಿಸಲು ಹೊಲಿಗೆ ಯಂತ್ರ ಸೇರಿದಂತೆ ವಿವಿಧ ಕಸುಬುಗಳ ವಿಶೇಷ ಉಪಕರಣಗಳನ್ನು ವಿತರಿಸಿ ಅವರು ಮಾತನಾಡಿ, ಇಂದಿನ ಸಮಾಜದಲ್ಲಿ ಮಹಿಳೆಯರು ಆರ್ಥಿಕವಾಗಿ ಸದೃಢರಾದಾಗ ಮಾತ್ರ ಮಹಿಳೆಯರ ನಿಜವಾದ ಸಬಲೀಕರಣ ಸಾಧ್ಯ. ಪ್ರತಿಯೊಬ್ಬ ಮಹಿಳೆಯು ತಮ್ಮ ಆಸಕ್ತಿಗನುಗುಣವಾಗಿ ಒಂದೊಂದು ವೃತ್ತಿಯಲ್ಲಿ ತೊಡಗಿರಬೇಕು. ಆಗ ಮಾತ್ರ ಜೀವನ ಮಟ್ಟ ಸುಧಾರಿಸಲು ಸಾಧ್ಯ. ಮಹಿಳೆಯರನ್ನ ಸ್ವಾವಲಂಬಿಗಳಾಗಿ ಹಾಗೂ ಆರ್ಥಿಕವಾಗಿ ಸಬಲರನ್ನಾಗಿ ಮಾಡಬೇಕು ಎನ್ನುವ ಉದ್ದೇಶದಿಂದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಹಲವಾರು ಯೋಜನೆಗಳನ್ನು ಪ್ರಾರಂಭಿಸಿವೆ. ಇಂದು ಬಡ ಮತ್ತು ಆರ್ಥಿಕವಾಗಿ ಹಿಂದುಳಿದ ಮಹಿಳೆಯರ ಸಬಲೀಕರಣ ಮತ್ತು ಆರ್ಥಿಕ ನೆರವು ನೀಡುವ ಮೂಲಕ ಅವರ ಸ್ವಾವಲಂಬಿ ಬದುಕಿಗೆ ಸಹಾಯ ಮಾಡುವ ಉದ್ದೇಶವನ್ನು ಹೊಂದಿದೆ. ಇದೀಗ ಈ ಯೋಜನೆಯಡಿ ಸುಮಾರು 42 ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರ ಸಿಗಲಿದ್ದು, ಮಹಿಳೆಯರು ಆರ್ಥಿಕವಾಗಿ ಸ್ವಯಂ ಉದ್ಯೋಗದಿಂದ ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಳ್ಳುವ ಮೂಲಕ ಮಹಿಳೆಯರು ಹೊಲಿಗೆ ಯಂತ್ರವನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಸಲಹೆ ನೀಡಿದರು. ಮಹಿಳೆಯರು ಕೇವಲ ಮನೆ ಕೆಲಸಕ್ಕೆ ಸೀಮಿತವೆಂಬ ಕಾಲ ಮರೆಯಾಗಿದೆ. ಮಹಿಳೆಯರು ಕೂಡ ಪುರುಷರಂತೆ ಸಮಾನವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ತೊಡಗಿಸಿಕೊಂಡಿರುವುದು ಒಳ್ಳೆಯ ಬೆಳವಣಿಗೆ. ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರು ಕೂಡ ವ್ಯಾಪಾರ, ಕೈಗಾರಿಕೆಯಂತಹ ಸ್ವಯಂ ಉದ್ಯೋಗಗಳಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಆರ್ಥಿಕವಾಗಿಯೂ ಉತ್ತಮ ಸ್ಥಾನಮಾನ ಗಳಿಸಿದ್ದಾರೆ. ಅವಕಾಶಗಳಿಂದ ವಂಚಿತರಾದವರಿಗೆ ಸ್ವಯಂ ಉದ್ಯೋಗ ಮಾಡುವುದಕ್ಕೆ ಇಂಥ ಯೋಜನೆಗಳು ನೆರವಾಗುತ್ತವೆ. ಬಡ, ಮಧ್ಯಮ ವರ್ಗದ ಅರ್ಹ ಫಲಾನುಭವಿಗಳನ್ನ ಗುರುತಿಸಿ ಅನುಕೂಲ ಮಾಡಿಕೊಡಲಾಗುತ್ತದೆ. ಇದರಿಂದ ಪ್ರಯೋಜನ ಪಡೆದುಕೊಳ್ಳಬೇಕು. ಕುಶಲಕರ್ಮಿಗಳು ಪಡೆದಂತಹ ಉಪಕರಣಗಳನ್ನು ಸದುಪಯೋಗ ಮಾಡಿಕೊಂಡು ತಮ್ಮ ಜೀವನ ಮಟ್ಟ ಏರಿಸಿಕೊಳ್ಳುವುದು ಹಾಗೂ ಸಮಾಜಕ್ಕೆ ತಮ್ಮದೇ ಆದ ಕೊಡುಗೆ ನೀಡುವಲ್ಲಿ ಮುಂದೆ ಬರಬೇಕು. ಪ್ರಾಚೀನ ಕಾಲದ ಕಲೆಯನ್ನ ಪೋಷಿಸುವುದರೊಂದಿಗೆ ಗ್ರಾಮೀಣ ಭಾಗದ ಜನತೆಯ ಮುನ್ನಡೆಗೆ ಬರಲು ತುಂಬಾ ಸಹಕಾರಿಯಾಗಲಿದೆ. ಕುಶಲಕರ್ಮಿಗಳು ತಮ್ಮ ತಲತಲಾಂತರದಿಂದ ಬಂದಂತಹ ಕೆಲಸ ಕಾರ್ಯಗಳನ್ನು ಮುಂದುವರಿಸುತ್ತಾ ಸರ್ಕಾರದಿಂದ ಸಿಗುವ ಸವಲತ್ತುಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ತಿಳಿಸಿದರು. 42 ಹೊಲಿಗೆ ಯಂತ್ರ, 15 ಎಲೆಕ್ಟ್ರಿಕ್ ಯಂತ್ರ, 5 ಬಡಗಿ, 6 ಗಾರೆ ಕೆಲಸದ ಸಾಮಗ್ರಿಗಳು, ಮೋಟಾರ್ ರಿವೈಂಡಿಂಗ್ ಸಹಾಯ ಯಂತ್ರ ಸೇರಿ 72 ಉಪಕರಣಗಳನ್ನು 72 ಮಂದಿ ವೃತ್ತಿಪರ ಕುಶಲಕರ್ಮಿಗಳಿಗೆ ಸುಧಾರಿತ ಉಪಕರಣಗಳನ್ನು ವಿತರಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಜಿಆರ್ ಹರೀಶ್, ಗ್ರಾಮೀಣ ಕೈಗಾರಿಕೆ ಉಪನಿರ್ದೇಶಕ ಕೆಎಸ್ ರವಿಪ್ರಸಾದ್, ಕೈಗಾರಿಕಾ ವಿಸ್ತರಣಾಧಿಕಾರಿ ಆನಂದ್ ಸೇರಿದಂತೆ ಇತರರು ಇದ್ದರು.
ವೃತ್ತಿಪರ ಕುಶಲಕರ್ಮಿಗಳಿಗೆ ಅವರು ನಡೆಸ್ತಕ್ಕಂಥ ಕಸಬನ್ನು ಮುಂದುವರಿಸ್ಕೊಂಡು ಹೋಗೋ ದೃಷ್ಟಿಯಿಂದ ಆಧುನಿಕ ಯಂತ್ರೋಪಕರಣ ಕೊಡಬೇಕು ಅಂತಕ್ಕಂಥ ಇಲಾಖೆಯ ಕಾರ್ಯಕ್ರಮ ಯೋಜನೆ ಇದೆ. ಈ ಯೋಜನೆಯಡಿ ನಾವು ಈ 24-25ನೇ ಸಾಲಿನಲ್ಲಿ ನಮ್ಮ ಚನ್ನರಾಯಪಟ್ಟಣ ತಾಲೂಕಿಗೆ 83 ಜನರಿಗೆ ಫಲಾನುಭವಿಗಳಿಗೆ ಆನ್ಲೈನ್ ಮೂಲಕ ಆ ಅರ್ಜಿನ ಹಾಕಿದಂಥ ಫಲಾನುಭವಿಗಳಿಗೆ ಆನ್ಲೈನ್ ಮೂಲಕ ಹಾಕಿದವರಿಗೆ ಲಾಟ್ರಿ ಮುಖಾಂತರ ಜಾಸ್ತಿ ಅರ್ಜಿಗಳು ಬಂದಾಗ ಲಾಟ್ರಿ ಮುಖಾಂತರ ಆಯ್ಕೆ ಮಾಡಿ ಪಾರದರ್ಶಕವಾಗಿ ಇದನ್ನು ಆಯ್ಕೆ ಮಾಡಿ ಮಾನ್ಯ ಶಾಸಕರ ಸೂಚನೆ ಮೇರೆಗೆ ಆ ಒಂದು ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡ್ತಾ ಇದ್ದೀವಿ. ಸುಮಾರು ವಿವಿಧ ವೃತ್ತಿಗಳಲ್ಲಿ 83 ಜನ ಫಲಾನುಭವಿಗಳಿಗೆ ನಾವು ಕಸುಬಿನ ಉಪಕರಣಗಳನ್ನು.
CEO ಅವರ ಒಂದು ಇದರಲ್ಲಿ ವ್ಯಾಪ್ತಿನಲ್ಲಿ ಅದರ ಲಾಟ್ರಿ ಮೂಲಕ ಆ ಒಂದು ಆಯ್ಕೆ ಪ್ರಕ್ರಿಯೆ ವಿಶೇಷವಾಗಿ ನಡೆದಿದೆ. ಈ ಸಂದರ್ಭದಲ್ಲಿ ಸುಮಾರು ಹೊಲಿಗೆ ಯಂತ್ರಗಳು 42, ಗಾರೆ ಕೆಲಸಕ್ಕೆ ಸಂಬಂಧಪಟ್ಟಂಗೆ 6, ಎಲೆಕ್ಟ್ರಿಕಲ್ಗೆ 26, ಮರಗೆಲಸಕ್ಕೆ ಸಂಬಂಧಪಟ್ಟಂಗೆ 5 ಜನಕ್ಕೆ, ಬೋರ್ವೆಲ್ ರಿಪೇರ್ಸಿಗೆ ಸಂಬಂಧಪಟ್ಟಂಗೆ 4 ಜನ, ಒಟ್ಟು 83 ಜನರಿಗೆ ಇವತ್ತು ವಿತರಣೆ ಮಾಡ್ತಾ ಇದ್ದೇವೆ. ಅವ್ರಿಗೆ ಅವರು ಅವರ ಬದುಕಿನಲ್ಲಿ ಅವರ ವೃತ್ತಿಗೆ ಒಂದು ಶಕ್ತಿ ಕೊಡ್ತಕ್ಕಂಥದ್ದಕ್ಕೆ ಅವಕಾಶ ಆಗ್ತದೆ. ಒಬ್ಬರು ಹೊಲಿಗೆ ಯಂತ್ರ, ಒಬ್ಬ ಹೆಣ್ಣು ಮಗಳು ಹೊಲಿಗೆ ಯಂತ್ರ ನೀಡಿದರೆ ಅವರು ಸ್ವಾವಲಂಬಿಯಾಗಿ ಆ ಗ್ರಾಮೀಣ ಪ್ರದೇಶದಲ್ಲೇ ಬಟ್ಟೆಗಳನ್ನು ಹೊಲಿಯೋದ್ರ ಮೂಲಕ ಬದುಕನ್ನು ಕಟ್ಕೊಳ್ತಕ್ಕಂಥದ್ದಕ್ಕೆ ಅವಕಾಶ ಇದೆ. ಗಾರೆ ಕೆಲಸಕ್ಕೆ ಸಂಬಂಧಪಟ್ಟಂಥ ಸಾಮಗ್ರಿಗಳು, ಬೋರ್ವೆಲ್ ರಿಪೇರಿಗೆ ಸಂಬಂಧಪಟ್ಟಂಥ ಒಂದು ಸಾಮಗ್ರಿಗಳು, ನಮ್ಮ ಕಾರ್ಪೆಂಟ್ರುಗಳಿಗೂ ಕೂಡ ಕೊಡುವಂಥ ಒಂದು ಕಾರ್ಯಕ್ರಮ, ಆಮೇಲೆ ಎಲೆಕ್ಟ್ರಿಕಲ್ ರಿಪೇರಿ ಮಾಡ್ತಕ್ಕಂಥ ವೃತ್ತಿಪರ ಒಂದು ಕೆಲಸಗಾರರಿಗೆ ನೀಡುವಂಥ ಒಂದು ಯೋಜನೆಯಾಗಿದೆ. ಇದನ್ನು ತಾವೆಲ್ಲ ಎಲ್ಲರೂ ಕೂಡ ಒಂದು ಒಳ್ಳೆ ರೀತಿ ಸದ್ಬಳಕೆ ಮಾಡಬೇಕು. ಎಲ್ಲ ಕ್ವಾಲಿಟಿ ಮೆಟೀರಿಯಲ್ ಕೊಡೋ, ಎಲ್ಲ ಮೆರಿಟು, ಎಲ್ಲ ರೆಪ್ಯೂಟೆಡ್ ಫರ್ಮ್ನಿಂದನೇ ಕೊಡಿಸುವಂಥ ಒಂದು ಕಾರ್ಯಕ್ರಮನ ಮಾಡಲಾಗಿದೆ. ಮಾನ್ಯ ಉಪನಿರ್ದೇಶಕರು ಇದಕ್ಕೆ ನಮಗೆ ಹೆಚ್ಚಿನ ಸಹಕಾರವನ್ನು ನೀಡಿದ್ದಾರೆ, ಅವ್ರಿಗೂ ಧನ್ಯವಾದಗಳನ್ನು ತಿಳಿಸಿ. ಯಾಕೆಂದರೆ ಸರ್ಕಾರದ ಯೋಜನೆಗಳು ಫಲಾನುಭವಿಗಳಿಗೆ ಸೂಕ್ತವಾದಂಥ ಸಮಯದಲ್ಲಿ ಒಂದು ಪಾರದರ್ಶಕವಾಗಿ ದೊರೆಯಬೇಕು ಎಂಬತಕ್ಕಂಥ ಉದ್ದೇಶದಿಂದ ಈ ಒಂದು ತಾಲೂಕು ಕಚೇರಿ ಆವರಣದಲ್ಲಿ ಕಳೆದ ವರ್ಷದಂತೆ ಈ ವರ್ಷವೂ ಕೂಡ ವಿತರಣೆಯನ್ನು ಮಾಡ್ತಾ ಇದ್ದೀವಿ. ಇದರಿಂದ ಅವರ ಬದುಕಿಗೆ ಒಂದು ಶಕ್ತಿ ಬರಲಿ.
ಗ್ರಾಮೀಣ ಪ್ರದೇಶದಲ್ಲಿ ಬಡ ಮಕ್ಕಳು ಶ್ರೇಯೋಭಿವೃದ್ಧಿಗೆ ಅವರ ಉತ್ತಮ ಭವಿಷ್ಯದ ಸಲುವಾಗಿ ಕಳೆದ 3 ವರ್ಷಗಳ ಹಿಂದೆ ಆರಂಭವಾದ ಶ್ರವಣಬೆಳಗೊಳ ಹೋಬಳಿ ಪುತ್ತೇನಹಳ್ಳಿ ಗ್ರಾಮದ ಸಿಂಹಾದ್ರಿ ಎಕ್ಸಲೆನ್ಸ್ ಪಿಯು ಕಾಲೇಜು ಫಲಿತಾಂಶದಲ್ಲಿ ಅಭಿನವ ಸಾಧನೆಯನ್ನ ಮಾಡಿದ್ದು, ತಾಲೂಕಿಗೆ 3ನೇ ಸ್ಥಾನ ಪಡೆಯುವುದರೊಂದಿಗೆ 100% ಫಲಿತಾಂಶವನ್ನ ದಾಖಲು ಮಾಡಿದೆ.
2024-25ನೇ ಸಾಲಿನಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ವಿಭಾಗದ 90 ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಈ ಪೈಕಿ 21 ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿಯೂ, 67 ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ, ಮಿಕ್ಕಿಬ್ಬರು ದ್ವಿತೀಯ ದರ್ಜೆಯಲ್ಲಿ ತೇರ್ಗಡೆ ಹೊಂದಿ 100% ಫಲಿತಾಂಶ ದಾಖಲು ಮಾಡಿ ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ಇದರೊಂದಿಗೆ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ನಾವು ಯಾರಿಗೂ ಕಮ್ಮಿ ಇಲ್ಲ ಎಂಬುದನ್ನು ಸಾಬೀತುಗೊಳಿಸಿದ್ದಾರೆ. ವಿಜ್ಞಾನ ವಿಭಾಗದಲ್ಲಿ ಎಂಜೆ ಲಕ್ಷ್ಮೀದೇವಿ ಎಂಬ ವಿದ್ಯಾರ್ಥಿನಿ ಜೀವಶಾಸ್ತ್ರ ಮತ್ತು ಗಣಿತದಲ್ಲಿ ಪ್ರತಿಶತ 100 ಅಂಕ ಪಡೆದು 97.8% ಅಂಕದೊಂದಿಗೆ ತಾಲೂಕಿಗೆ ಮೂರನೇ ಸ್ಥಾನವನ್ನು ಪಡೆದಿದ್ದಾಳೆ. ಹಾಗೂ ಜಿಎನ್ ಚೈತ್ರ 96.5% ಮತ್ತು ಜಿವಿ ಋತ್ವಿಕ್ 95% ಅಂಕ ಪಡೆದು ಕಾಲೇಜಿಗೆ ಕ್ರಮವಾಗಿ ಎರಡನೇ ಮತ್ತು ಮೂರನೇ ಸ್ಥಾನ ಗಳಿಸಿದ್ದಾರೆ. ಅದೇ ರೀತಿ ವಾಣಿಜ್ಯ ವಿಭಾಗದಲ್ಲಿ ರುಚಿತಾ 93%, ಅಮೂಲ್ಯ 90% ಮತ್ತು ಸಿಂಚನ 89% ಅಂಕ ಪಡೆಯುವ ಮೂಲಕ ದ್ವಿತೀಯ ಮತ್ತು ತೃತೀಯ ಸ್ಥಾನವನ್ನ ಪಡೆದಿದ್ದಾರೆ. ಕಾಲೇಜಿಗೆ ಉತ್ತಮ ಫಲಿತಾಂಶ ತಂದುಕೊಟ್ಟ ವಿದ್ಯಾರ್ಥಿಗಳನ್ನ ಶಾಲಾ ಆಡಳಿತ ಮಂಡಳಿಯು ಅಭಿನಂದಿಸಿತು.
ವಿದ್ಯಾರ್ಥಿಗಳು.
ಅಭಿನಂದಿಸಿದ ಕಾಲೇಜು ಅಧ್ಯಕ್ಷ ಮಂಜೇಗೌಡ ಮಾತನಾಡಿ, ಕಳೆದ ಸಾಲಿಗಿಂತ ಈ ಬಾರಿ ಹೆಚ್ಚು ಅಂಕ ಪಡೆಯುವುದರೊಂದಿಗೆ ಕಾಲೇಜಿಗೆ ವಿದ್ಯಾರ್ಥಿಗಳು ಕೀರ್ತಿಯನ್ನು ತಂದಿದ್ದಾರೆ. ಮಕ್ಕಳ ಈ ಸಾಧನೆಗೆ ಉಪನ್ಯಾಸಕರು ಮತ್ತು ಪ್ರಾಂಶುಪಾಲರ ಪಾತ್ರ ಹೆಚ್ಚಿನದಾಗಿದೆ. ಗ್ರಾಮೀಣ ಭಾಗದಲ್ಲಿ 100% ಫಲಿತಾಂಶ ದಾಖಲಿಸುವುದು ಸುಲಭದ ಮಾತಲ್ಲ. ತಾಲೂಕಿನ ಪ್ರತಿಷ್ಠಿತ ಕಾಲೇಜುಗಳ ಸ್ಪರ್ಧೆಯ ನಡುವೆ ನಮ್ಮ ವಿದ್ಯಾರ್ಥಿಗಳು ಅಂಕ ಗಳಿಸಿರುವುದು ಹೆಮ್ಮೆ ತರುವಂತದ್ದು. ನಾವು ಎಸ್ಎಸ್ಎಲ್ಸಿ ಟಾಪರ್ಗಳನ್ನ ಇಟ್ಟುಕೊಂಡು ಮಾಡಿರುವ ಸಾಧನೆಯಲ್ಲ. ಉತ್ತಮ ವಿದ್ಯಾರ್ಥಿಗಳು ತಾಲೂಕು ಜಿಲ್ಲಾ ಕೇಂದ್ರಕ್ಕೆ ಹೋಗಿ ಅಳಿದುಳಿದ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳನ್ನಿಟ್ಟುಕೊಂಡು ಸಾಧನೆಯನ್ನ ಮಾಡಲಾಗಿದೆ. ಸಾಧಾರಣ ವಿದ್ಯಾರ್ಥಿಗಳನ್ನೇ ಅಸಾಧಾರಣ ವಿದ್ಯಾರ್ಥಿಗಳನ್ನಾಗಿಸಿ ಕಡಿಮೆ ಶುಲ್ಕದಲ್ಲಿ ಉತ್ತಮ ಶಿಕ್ಷಣಕ್ಕೆ ಆದ್ಯತೆ ನೀಡಿದ್ದೇವೆ. ನಮ್ಮಿಂದ ಬಿಟ್ಟು ಹೋದ ವಿದ್ಯಾರ್ಥಿಗಳು ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಓದಿ ಕಡಿಮೆ ಅಂಕ ಗಳಿಸಿ ನಮ್ಮತ್ತ ತಿರುಗಿ ನೋಡುವಂತಾಗಿದೆ. ಪೋಷಕರು ನಮ್ಮ ಮೇಲೆ ಇಟ್ಟು ನಂಬಿಕೆಯನ್ನ ನಾವು ಉಳಿಸಿಕೊಳ್ಳುವ ಕೆಲಸವನ್ನ ಮಾಡಿದ್ದೇವೆ. ಸಂಸ್ಥೆಯ ಪ್ರಾಂಶುಪಾಲರಾದ ವೀಣಾ ಭರತ್ ಮಾತನಾಡಿ ವಿದ್ಯಾರ್ಥಿಗಳಿಗೆ ಮತ್ತು ಉಪನ್ಯಾಸಕರಿಗೆ ಅಭಿನಂದನೆ ಸಲ್ಲಿಸಿದರು. ಈ ವೇಳೆ ಸಂಸ್ಥೆಯ ಖಜಾಂಚಿ ಭರತ್, ಉಪನ್ಯಾಸಕರಾದ ಜೇರೋಮ್, ಗಿರೀಶ್, ರೋಷನ್, ಚಾಂದಿನಿ ಸೇರಿ ಇತರರು ಇದ್ದರು.
ನನ್ನೆಲ್ಲ ಫೋನ್ ಅವರೆಲ್ಲ, ನಾವು ತಪ್ಪು ಮಾಡಿದ್ದೀವಿ, ನಮ್ಮ ಮಕ್ಕಳು ಮಾತು ಕೇಳಿ ಹಾಳಾದವು ನಾವು. ಕೆಲವು ಮಕ್ಕಳುಗಳು ಹೇಳಿದ್ದಾರೆ ತಪ್ಪು ಮಾಡಿದ್ವು ನಾವು, ಎಲ್ಲ ಸೇರ್ಕೊಂಡು ಗ್ರೂಪ್ ಮಾಡ್ಕೊಂಡು ನಾವು ಬೇರೆ ಕಾಲೇಜ್ಗೆ ಹೋದ್ವಿ, ಈ ಥರ ಎಲ್ಲ ಆಗೋಗಿದೆ ಅಂತ. ಹಾಗಾಗಿ ಈ ಸಲ ಈಗ ನಮ್ಮಲ್ಲಿ 52 ಮಕ್ಕಳುಗಳು ಎಕ್ಸಾಮ್ ಬರೆದ್ರು, ಅವರಲ್ಲಿ 45 ಮಕ್ಕಳು ಇಲ್ಲೇ ಸೇರ್ತೀವಿ ಅಂತ ಹೇಳಿ ಎಲ್ಲ ಒಪ್ಕೊಂಡಿದ್ದಾರೆ. ಪೇರೆಂಟ್ಸ್ ಎಲ್ಲ ಒಳ್ಳೆ ಒಪಿನಿಯನ್ ಕೊಟ್ಟಿದ್ದಾರೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಈ ಒಂದು ಕಾಲೇಜು ಒಳ್ಳೆಯ ಒಂದು ಹೆಸರುವಾಸಿ, ಇಡೀ ನಮ್ಮ ಕರ್ನಾಟಕಕ್ಕೆ ಪ್ರಥಮ ಸ್ಥಾನ ಬರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಾಯಿದ್ದೀವಿ. ಆ ದಿನ ಬಂದೇ ಬರುತ್ತೆ. ನೀವು ಅಷ್ಟೇ ಉತ್ತಮ ಒಂದು ಫಲಿತಾಂಶನ ತಗೊಂಡಿದ್ದೀರಿ. ಅವರೆಲ್ಲ ನಿನ್ನ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಜೀವನ ಒಳ್ಳೇದಾಗಲಿ. ಇನ್ನೂ ನಿಮ್ಮ ಶ್ರೇಯಸ್ಸು ನಿಮಗೆಲ್ಲ ಕೀರ್ತಿ ಬರಬೇಕಾದ್ರೆ ನೀವೆಲ್ಲ ಶ್ರಮ ತಗೋಬೇಕು. ಮುಂದಿನ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡಬೇಕಾಗಿದೆ, ಡಿಗ್ರಿ ಕಾಲೇಜ್ ಡಿಗ್ರಿ ಸೇರಬೇಕು, ಮತ್ತು ಉತ್ತಮ ವ್ಯಾಸಂಗನ ಮಾಡಬೇಕಾಗತ್ತೆ. ಹಾಗೆ ಇಲ್ಲಿ ಏನು ಶ್ರಮವಹಿಸಿ ಓದಿದಿರಿ, ಅದು ಮುಂದಿನ ದಿನಗಳಲ್ಲೂ ನೀವು ಇದೇ ಥರ ಶ್ರಮವಹಿಸಿ ನೀವು ನಿಮ್ಮ ವಿದ್ಯಾಭ್ಯಾಸನ ಮುಂದುವರಿಸಿದ್ರೆ ನಿಮಗೆ ಯಶಸ್ಸು ಖಂಡಿತ ಸಿಗುತ್ತೆ ಅಂತ ಹೇಳಿ ನಿಮ್ಮ ಏನು ಪೋಷಕರು ಇದುವರೆಗೆ ಫೀಸ್ ಕಟ್ಟೋದಕ್ಕೆ ಭಾಳ ಕಷ್ಟಪಟ್ಟು ಕಟ್ಟಿರ್ತಾರೆ, ಭಾಳ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲೂ ಕಷ್ಟಪಟ್ಟಿರ್ತಾರೆ. ಅದರಿಂದ ಆ ಪ್ರತಿಫಲ ಸಿಗಬೇಕು ಅಂದರೆ ನೀವು ಓದಬೇಕು. ಮುಂದಿನ ದಿನಗಳಲ್ಲಿ ನೀವೆಲ್ಲ ಒಳ್ಳೆ ವಿದ್ಯಾವಂತರಾಗಬೇಕು, ಒಳ್ಳೆ ಉದ್ಯೋಗದ ನೀವು ಅಲಂಕರಿಸಬೇಕು, ಮನೆಗೆ ಕೀರ್ತಿ ತರಬೇಕು, ನಿಮ್ಮ ತಂದೆ ತಾಯಿಗಳಿಗೆ ನೀವು ಮಾಡಿದ.
ಕಳೆದ ವರ್ಷಕ್ಕಿಂತ ಈ ವರ್ಷ ಅದಕ್ಕಿಂತಲೂ ತುಂಬ ಸಾಧನೆ ಜಾಸ್ತಿ ಮಾಡಿ 587 ತಾಲೂಕಿಗೆ topper, one of the topper ಕೂಡ ಬಂದಿದೆ. ಇದು ನಮಗೆ ತುಂಬ ಹೆಮ್ಮೆಯ ವಿಷಯ. ಹಾಗೆ ಅದೇ ಇನ್ನೂ ಕೂಡ ನೆಕ್ಸ್ಟ್ ಇಯರ್ಗಳಲ್ಲಿ ಮಕ್ಕಳುಗಳು ಇಲ್ಲಿ ಅತಿ ಹೆಚ್ಚಾಗಿ ಟಾಪರ್ಸ್ ಆಗಲಿ, ಈ 10thಲ್ಲಿ ಟಾಪರ್ಸ್ ಆಗಲಿ, ಇನ್ನು ಕಡಿಮೆ ನಮಗೆ ಇಲ್ಲ. ಸುತ್ತಮುತ್ತ ಗ್ರಾಮೀಣ ಪ್ರದೇಶದಲ್ಲಿ ನಮಗೆ ಅತಿ ಹೆಚ್ಚಾಗಿ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ ಬರ್ತಾರೆ. ಅದರಲ್ಲಿ 50%, 60%, 70% ಇಷ್ಟು ನಮಗೆ ಮ್ಯಾಕ್ಸಿಮಮ್ ಬರೋಂತಕ್ಕಂಥವ್ರು. ಈ ಕೆಲವು ಮಕ್ಳುಗಳಿಗೆ ಓದೋಕ್ಕೆ ಬರಲ್ಲ, ಅಂಥ ಮಕ್ಕಳು ಕೂಡ ನಾವು ಅಡ್ಮಿಷನ್ ಮಾಡಿಕೊಂಡು ತೆಗ್ಸಿರ್ತಕ್ಕಂಥದ್ದು ಫಸ್ಟ್ ಕ್ಲಾಸು. ಹಾಗಾಗಿ ಎಲ್ಲೂ ಕೂಡ ಈ ಸಾಧನೆಗಳು ಮಾಡಿಲ್ಲ ಈ ಚನ್ನರಾಯಪಟ್ಟಣ ತಾಲೂಕಾಗಲಿ, ಕೆಆರ್ಪೇಟೆ.
ನಾನು ಬರೀ ಕಾಲೇಜಲ್ಲಿ ಮಾಡೋ ಪಾಠದಿಂದ ನೀವು ಯಾವುದೇ ಕಾರಣಕ್ಕೂ ಈ ರಿಸಲ್ಟ್, ಈ ಏನು ನೀವು 550, 560, 540 ಇದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರೋ, ಇಷ್ಟೇ ಮಾರ್ಕ್. 24 ತಿಂಗಳು ಮಕ್ಕಳು, ಅದರಲ್ಲೂ ಎಸ್ಪೆಷಲಿ CET ಅಂತ ಅಂದ್ಕೊಂಡ್ರೆ ನೀವು ಸೆಕೆಂಡ್ ಇಯರ್ನ ಈಗಲಿಂದ ಕೂತ್ಕೊಂಡು ಓದ್ಕೊಂಬಿಡಿ, ಅವಶ್ಯಕತೆ ಇಲ್ಲ. ಒಂದು 15% ಅಷ್ಟೇ ಫಸ್ಟ್ ಇಯರ್ದು ಬರುತ್ತೆ. ನೀವು ನೀಟಲ್ಲಿ ಏನಾದರೂ ಅಚೀವ್ ಮಾಡಬೇಕು ಅಂದರೆ 24 ತಿಂಗಳು ನಿಮಗೆ ಏನೂ ಇಲ್ಲ ತಲೆನಲ್ಲಿ ಅಂತ ಓದಬೇಕು. ಇಲ್ಲ ನಿಮ್ಗೆ ಹಂಗಲ್ಲ, ಇವತ್ತು ಒಂದು ಫ್ರೆಂಡ್ ಬರ್ತಡೇ ಇದೆಯಾ, ನೀವು ವಿಶ್ ಮಾಡಬೇಕು, ಫೋನಲ್ಲಿ ಮಾತಾಡಬೇಕು, ಮೆಸೇಜ್ ಮಾಡಬೇಕು, ಎಲ್ಲ ಮಾಡಬೇಕು. ನಿಮ್ಮ ರಿಲೇಷನ್ ಮನೇಲಿ ಹಬ್ಬ ಇದೆಯಾ, ಮದುವೆ ಇದೆಯಾ, ಎಲ್ಲ ಮಾಡಬೇಕು ನೀವು. ಆದ್ರೂ ಸೆಕೆಂಡ್ ಇಯರಲ್ಲಿ ರಿಸಲ್ಟ್ ಮಾತ್ರ ಚೆನ್ನಾಗಿ ಬರುತ್ತೆ. ಈಗ ಬಂದಿದೆ 587, it's very good result ಆಯ್ತಾ. ಎಷ್ಟು ಮಕ್ಕಳು ಡಿಸ್ಟಿಂಕ್ಷನ್ ತೆಗೆದಿದ್ದಾರೆ, 16-18 ಮಕ್ಕಳು ಸೈನ್ಸ್ನಲ್ಲಿ ಡಿಸ್ಟಿಂಕ್ಷನ್ ತೆಗೆದಿದ್ದಾರೆ, ಕಾಮರ್ಸ್ನಲ್ಲಿ 6ರಿಂದ 8 ಮಕ್ಕಳು ಡಿಸ್ಟಿಂಕ್ಷನ್ ತೆಗೆದಿದ್ದಾರೆ. ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನಾನು ಯಾವಾಗಲೂ ಅಡ್ಮಿಷನ್ ಮಾಡ್ಕೊಳ್ಳುವಾಗಲೂ ನಾನು ಅದನ್ನೇ ಹೇಳಿದ್ದು, 590, 100ಕ್ಕೆ 95ರಿಂದ 97 ತೆಗ್ಸೋದು ನನ್ನ ಕೈಯಲ್ಲಿದೆ. ಹಿಡ್ಕೊಂಬಂದು ಎಲ್ಲಿದ್ರು ಕರ್ಕೊಂಬಂದು ಕೂರಿಸ್ಕೊಂಡು ಓದಿಸಿ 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 ನಾನು ತೆಗಿಸ್ತೀನಿ. ಇನ್ನು 3%ಇಂದ 5% ಒಂದು ಅರ್ಥ ಮಾಡ್ಕೊಳ್ಳಿ, ಮಗುಗೆ ಬೇಸಿಕ್ಸ್ ಹೆಂಗಿದೆ, ಶಾಲೆ ಹೆಂಗಾಗಿರುತ್ತೆ ಆ ಮಗುಗೆ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇನ್ನೊಂದು, ಅವಳಿಗೆ ಓದಕ್ ಬಂತು, ಬರೆಯಕ್ ಬಂತು, ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳಕ್ ಬಂತು ಅಂದ್ರೆ ಆ ಮಗು ಹೆಂಗ್ ಡೆಡಿಕೇಟಿವ್ ಆಗಿದೆ, ಎಲ್ಲಾ ದಿನಾನೂ ಓದಕ್ಕೆ ಅಂತಾನೆ ಮೀಸಲಾಗಿಟ್ಟಿದ್ಯಾ, ಅದನ್ನೊಂದನ್ನ ಆಲೋಚನೆ ಮಾಡಿ. ಭಾನುವಾರ ಕಾಲೇಜ್ ನಾವು ಮಾಡಿದ್ರೆ ತುಂಬಾ.
ಆತ್ಮೀಯ ಸಾರ್ವಜನಿಕ ಬಂಧುಗಳೇ, ನೀವು ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುವವರೇ?
ವಸತಿ ರಹಿತರೇ, ನಿವೇಶನ ರಹಿತರೇ? ಹಾಗಾದರೆ ಸ್ವಯಂ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಿ. ಮನೆ ಪಡೆಯಲು ನಿಮಗಿದೀಗ ಸುವರ್ಣಾವಕಾಶ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಗ್ರಾಮೀಣ ಪ್ರದೇಶದಲ್ಲಿ ಇರುವ ವಸತಿ ರಹಿತರ ಹಾಗೂ ನಿವೇಶನ ರಹಿತರ ಸಮೀಕ್ಷೆ ರಾಜ್ಯದಲ್ಲಿ ಪ್ರಾರಂಭಿಸಲಾಗಿದೆ. ಸರ್ವರಿಗೂ ಸೂರು ಒದಗಿಸಬೇಕೆಂಬ ಸದುದ್ದೇಶ ಹೊಂದಿರುವ ಈ ಸಮೀಕ್ಷೆಯಲ್ಲಿ ವಸತಿ ರಹಿತರು ಹಾಗೂ ನಿವೇಶನ ರಹಿತರು ನೇರವಾಗಿ ಪಾಲ್ಗೊಳ್ಳಬಹುದಾಗಿದೆ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ವಸತಿ ಯೋಜನೆಗೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅರ್ಹ ಬಿಪಿಎಲ್ ಫಲಾನುಭವಿಗಳು ವಸತಿ ಯೋಜನೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಗ್ರಾಮ ಪಂಚಾಯಿತಿಯನ್ನು ಸಂಪರ್ಕಿಸಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಲೋಕ ಕಲ್ಯಾಣಾರ್ಥವಾಗಿ ಭಗವಾನ್ 2008ನೇ ನೇಮಿನಾಥ ತೀರ್ಥಂಕರರ ಪಂಚಕಲ್ಯಾಣ ಮತ್ತು ಮಹಾರಥೋತ್ಸವ ಏಪ್ರಿಲ್ 12ರಂದು ನಡೆಯಲಿದೆ ಎಂದು ಶ್ರೀ ಕ್ಷೇತ್ರದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಜಗದ್ಗುರು ಸ್ವಸ್ತಿ ಶ್ರೀ ಅಭಿನವ ಚಾರುಕೀರ್ತಿ ಪರಮಪೂಜ್ಯ ಜಗದ್ಗುರು ಸ್ವಸ್ತಿ ಶ್ರೀ ಅಭಿನವ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮೀಜಿ ತಿಳಿಸಿದರು. ಸೋಮವಾರದಂದು ಶ್ರೀಮಠದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ವಿಚಾರ ತಿಳಿಸಿದ ಸ್ವಾಮೀಜಿಯವರು, ಮಾರ್ಚ್ 31ರಿಂದ ವಿವಿಧ ಕಾರ್ಯಕ್ರಮಗಳು ಆರಂಭವಾಗಿವೆ. ಏಪ್ರಿಲ್ 12ರಂದು ಶನಿವಾರ ಬೆಳಗ್ಗೆ 11 ಗಂಟೆಗೆ ಮಹಾರಥ ಯಾತ್ರಾ ಮಹೋತ್ಸವ ಜರುಗಲಿದೆ ಎಂದರು. ರಾತ್ರಿ 8 ಗಂಟೆಗೆ ಶ್ರೀಮಠದ ಬಸದಿಯಲ್ಲಿ ಮಹಾಮಂಗಳಾರತಿ ನಡೆಯಲಿದೆ ಎಂದರು. ಮಹೋತ್ಸವದ ದಿವ್ಯ ಸಾನ್ನಿಧ್ಯ ಮತ್ತು ನೇತೃತ್ವವನ್ನು ಕಾರ್ಯಕ್ರಮದ ವಿಶೇಷ ಆಹ್ವಾನಿತರಾಗಿ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಮಾಧ್ಯಮ ಸಲಹೆಗಾರರಾದ ಕೆವಿ ಪ್ರಭಾಕರ್, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಸೂರಜ್ ರೇವಣ್ಣ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪುರುಷೋತ್ತಮ್, ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಎಂಎ ಗೋಪಾಲಸ್ವಾಮಿ, ಶ್ರವಣಬೆಳಗೊಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಆಫ್ತಾಬ್ ಪಾಷಾ ಸೇರಿ ಇತರರು ಭಾಗವಹಿಸುವರು ಎಂದರು. ಶ್ರೀಮಠದ ಪರಮಪೂಜ್ಯ ಜಗದ್ಗುರು ಸ್ವಸ್ತಿ ಶ್ರೀ ಅಭಿನವ ಚಾರುಕೀರ್ತಿ ಪಂಡಿತಾಚಾರ್ಯ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ಮತ್ತು ನೇತೃತ್ವ ವಹಿಸುವರು. ಕರ್ನಾಟಕ ರಾಜ್ಯಪಾಲರಾದ ಥಾವರ್ ಚಾಂದ್ ಗೆಹ್ಲೋಟ್ ಅವರು ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸುವರು. ಮಾಜಿ ಪ್ರಧಾನಿಗಳು ಹಾಗೂ ರಾಜ್ಯಸಭಾ ಸದಸ್ಯರಾದ ಎಚ್.ಡಿ. ದೇವೇಗೌಡರವರು ಘನ ಉಪಸ್ಥಿತಿ ವಹಿಸುವರೆಂದು ಮಾಹಿತಿ ನೀಡಿದರು. ಮುಖ್ಯ ಅತಿಥಿಯಾಗಿ ಪ್ರವಾಸೋದ್ಯಮ ಹಾಗೂ ಸಂಸದೀಯ ಖಾತೆ ಸಚಿವರಾದ ಎಚ್.ಕೆ. ಪಾಟೀಲ್, ಮುಜರಾಯಿ ಮತ್ತು ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ, ಸಾಂಖ್ಯಿಕ ಸಚಿವರಾದ ಡಾಕ್ಟರ್ ಸುಧಾಕರ್ ಭಾಗವಹಿಸುವರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸ್ಥಳೀಯ ಶಾಸಕರಾದ ಸಿಎನ್ ಬಾಲಕೃಷ್ಣರವರು, ವಿಶೇಷ ಆಹ್ವಾನಿತರಾಗಿ ಸಂಸದರಾದ ಶ್ರೇಯಸ್ ಎಂ ಪಟೇಲ್ ಆಗಮಿಸುವರು ಎಂದರು.
ಮಸ್ತಕಾಭಿಷೇಕ ಸಂದರ್ಭದಲ್ಲಿ ಲಕ್ಷಾಂತರ ಜನ ಆ ಒಂದು 10 ದಿನ ಆ ಬಾಹುಬಲಿ ಸ್ವಾಮಿಗೆ ಅಭಿಷೇಕ ಮಾಡೋದಕ್ಕೆ, ನೋಡೋದಕ್ಕೆ, ಭಕ್ತಿ ಮಾಡೋದಕ್ಕೆ ದೇಶ ವಿದೇಶಗಳಿಂದ ಆಗಮಿಸ್ತಾರೆ.
ಹಾಗೆ ಸಾಮಾನ್ಯ ಜನರಲ್ಲಿ ಏನು ಅಂತಂದ್ರೆ ಶ್ರವಣಬೆಳಗೊಳದಲ್ಲಿ ಮಸ್ತಕಾಭಿಷೇಕ ಒಂದೇ ಕಾರ್ಯಕ್ರಮ ಅಂತೇಳಿ ಅನ್ಕೊಳ್ತಾರೆ. ಆದರೆ ಶ್ರವಣಬೆಳಗೊಳ ಎಂತಹ ವಿಶೇಷ ಪುಣ್ಯಕ್ಷೇತ್ರ ಅಂತಂದ್ರೆ ಇಲ್ಲಿ ಪ್ರತಿನಿತ್ಯವೂ ಕೂಡ ಏನಾದರೂ ಒಂದು ಪೂಜಾ ಕಾರ್ಯಗಳು, ಉತ್ಸವಗಳು ನೆರವೇರ್ತಾ ಇರ್ತದೆ. ಶ್ರವಣಬೆಳಗೊಳದಲ್ಲಿ ನಿತ್ಯೋತ್ಸವ ಕಲ್ಯಾಣಿ ಸುತ್ತ, ಆ ಕಲ್ಯಾಣಿಯಿಂದಲೇ ಬೆಳಗೊಳಕ್ಕೆ ಬೆಳಗೊಳ ಅಂತ ಹೆಸರು ಬಂದಿದೆ. ಆ ಕಲ್ಯಾಣಿಯನ್ನೇ ನಮಗೆ ಸುಂದರವಾಗಿ ಸ್ವಚ್ಛವಾಗಿ ಇಟ್ಕೊಳಕ್ ಆಗ್ತಾ ಇಲ್ಲ. ಅದರ ಸುತ್ತ ಅಂಗಡಿಗಳಿದೆ, ಅವರಿಗೂ ಕೂಡ ಬೇರೆ ಸ್ಥಳವನ್ನು ಕೊಟ್ಟಿದ್ದಾರೆ. ಎಲ್ಲಿ ನಮ್ಮ ಬೆಳಗೊಳದ ಪೊಲೀಸ್ ಸ್ಟೇಷನ್ ಪಕ್ಕಕ್ಕೆ ಒಂದು ಜಾಗ ಇದೆ, ಸುಮಾರು 1-1.5 ಎಕರೆ ಜಾಗ ಇದೆ, ಅಲ್ಲಿ ಹೋಗಿ ಅಂತ ಕೊಟ್ಟಿದ್ದಾರೆ ಜಾಗ. MLA ಅವರು ಕೂಡ ಕರೆದು ಹೇಳಿದ್ದಾರೆ, ಯಾರು ಯಾರ ಮಾತನ್ನು ಕೇಳಲ್ಲ. ಹಾಗೆ ಎಲ್ಲ ನೋಡಿದ್ರು ತರಕಾರಿ ಅಂಗಡಿ, ಎಲ್ಲ ನೋಡಿದ್ರು ಕಸ. ನಾವು ತೀರ್ಥಕ್ಷೇತ್ರಗಳು ಅಥವಾ ಹಿಂದೂ ಧರ್ಮದ ಯಾವ್ದಾದ್ರು ಒಂದು ದೇವಸ್ಥಾನಗಳಿಗೆ ಹೋದ್ರೆ ನಮಗೆ ಸಿಗತ್ತಾ ಆ ಥರ? ದೇವಸ್ಥಾನದ ಎದುರಿಗೆ ಯಾರು ಕುರಿ ಹಾಕ್ತಾರ? ಆದ್ರೆ ಶ್ರವಣಬೆಳಗೊಳದಲ್ಲಿ ಯಾಕೆ ಹೀಗೆ? ಅಹಿಂಸೆಯನ್ನು ಸಾರಿದಂಥ ಬಾಹುಬಲಿ ಅವರ ಕ್ಷೇತ್ರದಲ್ಲೇ ಒಂದು ಹೆಜ್ಜೆ, ಒಂದು 10 ಹೆಜ್ಜೆ ಇಟ್ಟರೆ ನಮಗೆ ಒಂದೊಂದು ಕೋಳಿ ಅಂಗಡಿ, ಕುರಿ ಅಂಗಡಿಗಳು ಸಿಗ್ತದೆ. ಆದರೆ ಎಲ್ಲವಕ್ಕೂ ಕೂಡ ಒಂದೊಂದು ವ್ಯವಸ್ಥೆ ಅಂತ ಇರ್ತದೆ. ಆ ವ್ಯವಸ್ಥೆನ ಮಾಡಿದರೆ ಅಲ್ಲಿ ಯಾಕೆ ಹೋಗ್ತಾ ಇಲ್ಲ ಅನ್ನೋದು ನಮ್ಮ ಪ್ರಶ್ನೆ. ಹಾಗೆ ನಾವು ಇದನ್ನ DC ಅವರ ಹತ್ರ ಕೂಡ ಚರ್ಚೆ ಮಾಡಾಯ್ತು. ಅವರುಗಳು ಕೂಡ ಎಲ್ಲ ಮಾಂಸದ ಅಂಗಡಿಯವರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಒಂದು ತಿಂಗಳೊಳಗೆ ಎಲ್ಲ ಮಾಂಸದ ಅಂಗಡಿ ಖಾಲಿ ಮಾಡಬೇಕು ಅಂತ. ಒಂದು ತಿಂಗಳೊಳಗೆ ಈಗ 4 ತಿಂಗಳಾದರೂ ಯಾರು ಅಂಗಡಿಗಳನ್ನು ಇದು ಮಾಡಿಲ್ಲ. ಹಾಗೆ ಶಾಸಕರು ಕೂಡ ಬಹಳ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ಯಾರು ಕೂಡ ಇಲ್ಲಿನ ಗ್ರಾಮಸ್ಥರಾಗಲಿ ಅಥವಾ ಅಂಗಡಿಯವರಾಗಲಿ ಯಾರು ಅದಕ್ಕೆ ಇದು ಮಾಡ್ತಿಲ್ಲ. ಹಾಗಾಗಿ ನೀವೆಲ್ಲ ಕೂಡ ಅದಕ್ಕೆ ಸ್ವಲ್ಪ ಇದು ಮಾಡಿ ಕ್ಷೇತ್ರವನ್ನು ಸ್ವಲ್ಪ ಪವಿತ್ರಗೊಳಿಸ್ಕೊಡ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ. ಹಾಗೆ ಅವರಿಗೆಲ್ಲ ವ್ಯವಸ್ಥೆಗಳು ಕೊಟ್ಟಿದ್ದಾರೆ, ಆ ವ್ಯವಸ್ಥೆಗಳನ್ನು ಅವರು ಉಪಯೋಗಿಸ್ಕೊಂಡು ಮಾಡಬೇಕು ಅನ್ನೋದು ನಮ್ಮ.
ಪಟ್ಟಣದಲ್ಲಿರುವ ಟೈಮ್ಸ್ ಪಿಯು ಕಾಲೇಜು 2024-25ನೇ ಸಾಲಿನ ಪದವಿ ಪೂರ್ವ ಪರೀಕ್ಷಾ ಫಲಿತಾಂಶದಲ್ಲಿ ಉತ್ತಮ ಸಾಧನೆಯನ್ನ ಮಾಡಿದ್ದು, ವಿಜ್ಞಾನ ವಿಭಾಗದಲ್ಲಿನ ವಿದ್ಯಾರ್ಥಿನಿ ಪಿಬಿ ಧನ್ಯಶ್ರೀ 600 ಅಂಕಗಳಿಗೆ 591 ಅಂಕಗಳನ್ನು ಪಡೆಯುವ ಮೂಲಕ ತಾಲೂಕಿಗೆ ಮೊದಲ ಸ್ಥಾನವನ್ನ ಪಡೆದಿದ್ದಾರೆ. ಟೈಮ್ಸ್ ಆಡಳಿತ ಮಂಡಳಿ ಫಲಿತಾಂಶದ ದಿನದಂದು ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನ ಅಭಿನಂದಿಸಿತು.
ಟೈಮ್ಸ್ ಪಿಯು ಕಾಲೇಜು ಚನ್ನರಾಯಪಟ್ಟಣ ತಾಲೂಕಿನಾಚೆಗೂ ತನ್ನ ಕೀರ್ತಿಯನ್ನ ಕಳೆದ 11 ವರ್ಷಗಳಿಂದ ಸಾಧಿಸುತ್ತಾ ಬಂದಿದೆ. ವಿಜ್ಞಾನ ವಿಭಾಗದಲ್ಲಷ್ಟೇ ಪಿಯು ಕಾಲೇಜು ತೆರೆದು ಕಳೆದ 11 ವರ್ಷಗಳಿಂದ ಉತ್ತಮ ಗುಣಮಟ್ಟದ ಶಿಕ್ಷಣಕ್ಕೆ ಹೆಸರುವಾಸಿಯಾಗಿದೆ. ಪ್ರಸಕ್ತ ಸಾಲಿನಲ್ಲಿ ಕಾಲೇಜು ದ್ವಿತೀಯ ಪಿಯುಸಿಯಲ್ಲಿ 265 ಮಕ್ಕಳನ್ನು ಹೊಂದಿದ್ದು, ಪ್ರಸಕ್ತ ವರ್ಷ 98% ಫಲಿತಾಂಶ ದಾಖಲಿಸಿದೆ. 263 ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, 101 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ನಲ್ಲಿಯೂ, 160 ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿಯೂ ಹಾಗೂ 2 ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದುವ ಮೂಲಕ ಉತ್ತಮ ಸಾಧನೆ ಮಾಡಿದ ಹೆಗ್ಗಳಿಕೆ ಹೊಂದಿದೆ.
ರಾಜ್ಯಕ್ಕೆ 8ನೇ ಸ್ಥಾನ ಮತ್ತು ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದು ಉತ್ತಮ ಫಲಿತಾಂಶ ದಾಖಲಿಸಿದ ಪಿಬಿ ಧನ್ಯಶ್ರೀ 600ಕ್ಕೆ 591 ಅಂಕ ಪಡೆದಿದ್ದಾರೆ. ಡಿಎಸ್ ನಿತ್ಯಶ್ರೀ 581 ಅಂಕ ಪಡೆದಿದ್ದಾರೆ. ಪೂರ್ವಿಕಾ 586 ಅಂಕ ಪಡೆದಿದ್ದಾರೆ. ಎ ಸುಷ್ಮಾ 586 ಅಂಕ ಪಡೆದಿದ್ದಾರೆ. ಪಿಎಚ್ ಬಿಂದು 588 ಹಾಗೂ ಧನುಶ್ರೀ 584 ಅಂಕ ಪಡೆದು ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ಇವರೊಂದಿಗೆ ಉತ್ತಮ ಸಾಧನೆ ಮಾಡಿದ ಎಲ್ಲ ಮಕ್ಕಳನ್ನ ಕಾಲೇಜು ವತಿಯಿಂದ ಸನ್ಮಾನಿಸಿ ಸಿಹಿ ನೀಡಿ ಅಭಿನಂದಿಸಲಾಯಿತು. ಈ ವೇಳೆ ಮಾತನಾಡಿದ ಟೈಮ್ಸ್ ಸಂಸ್ಥೆಯ ಕಾರ್ಯದರ್ಶಿ ಬಿಕೆ ಗಂಗಾಧರ್, ನಿರಂತರ ಶ್ರಮದೊಂದಿಗೆ ಉತ್ತಮ ಸಾಧನೆ ಮಾಡಿದ ಮಕ್ಕಳನ್ನ ಕಾಲೇಜಿನಿಂದ ಅಭಿನಂದಿಸಿ ಪ್ರೋತ್ಸಾಹಿಸುವ ಕೆಲಸ ಮಾಡಲಾಗುತ್ತಿದೆ. ಅವರ ಈ ಉತ್ತಮ ಸಾಧನೆಗೆ ಕಾಲೇಜಿನ ಸಿಬ್ಬಂದಿ, ಬೋಧಕರು ಮತ್ತು ಪೋಷಕರು ಕಾರಣರಾಗಿದ್ದಾರೆ. ಅವರ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ ಎಂದರು. ಇನ್ನು ಉತ್ತಮ ಸಾಧನೆ ಮಾಡಿದ ಮಕ್ಕಳು ತಮ್ಮ ಕಲಿಕೆಯ ವಿಧಾನ, ಉತ್ತಮ ಅಂಕ ಗಳಿಕೆಯ ಅನುಸರಿಸಿದ ಮಾನದಂಡಗಳು, ಉಪನ್ಯಾಸಕರ ಸಹಕಾರ, ಶ್ರಮ ತಮ್ಮ ಸಾಧನೆಗೆ ಪೂರಕವಾದ ಕುರಿತು ಮಾತನಾಡಿದರು. ಈ ವೇಳೆ ಪ್ರಾಂಶುಪಾಲ ಎಸಿ ಸುನಿಲ್, ಹಿರಿಯ ಪ್ರಾಧ್ಯಾಪಕ HM Srikantha, KV Sanjay ಸೇರಿದಂತೆ ಬೋಧಕ ಸಿಬ್ಬಂದಿ ವರ್ಗದವರು ಇದ್ದರು.
ನನಗೆ ತುಂಬ ಬೆಂಬಲವಾಗಿ ನಿಂತಿತ್ತು. ಲೆಕ್ಚರರ್ಸ್ ಎಲ್ಲ ಚೆನ್ನಾಗಿ ಪಾಠ ಮಾಡಿದರು. ಅಂದರೆ ಇಂಪಾರ್ಟೆಂಟ್ ಕ್ವೆಶನ್ಸು ಎಲ್ಲ NCERT line to line explain ಮಾಡಿದರು. ಅದರಿಂದ ನಾನು ಪ್ರಾಜೆಕ್ಟ್ ಟಾಪರ್ ಆಗೋಕ್ಕೆ ಸಾಧ್ಯ ಆಯಿತು. ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ. It's well and good to be here. ಕೆಲವರಿಗೆ ಗೊತ್ತಿಲ್ಲ, ಅದು ರಿವ್ಯಾಲ್ಯೂಯೇಷನ್ಗೆ ಹಾಕಾದ್ಮೇಲೆ ನೋಡಬೇಕು.
ನಮ್ಮ ಕಾಲೇಜ್ ನನಗೆ ಪ್ರತಿಯೊಂದು ಸ್ಟೆಪ್ಪಲ್ಲಿ ಕೂಡ ತುಂಬ ಹೆಲ್ಪ್ ಮಾಡಿದೆ. ಸೊ ಲೆಸನ್ಸ್ ಕವರ್ ಮಾಡೋದ್ರಿಂದ ಇರ್ಬೋದು ಅಥವಾ ಕಾನ್ಸೆಪ್ಟ್ಸ್ನ ಕ್ಲಿಯರ್ ಮಾಡೋದ್ರಿಂದ ಇರ್ಬೋದು, ಪ್ರತಿಯೊಂದು ಕೂಡ ತುಂಬ ಫ್ರೆಂಡ್ಲಿಯಾಗಿ ನಮ್ಮ ಟೀಚರ್ಸ್ ನಮ್ಮ ಜೊತೆ ಇದ್ದು ಎಲ್ಲನೂ ಹೆಲ್ಪ್ ಮಾಡಿದ್ದಾರೆ. ಆ್ಯಂಡ್ ಎಕ್ಸಾಮ್ಸ್ ಟೈಮಲ್ಲಂತೂ ಹೆವಿ ಪ್ರಿಪ್ರೇಷನ್ಸ್ ಇತ್ತು, 7 to 7 preparatory exams. So ತುಂಬ ಎಕ್ಸಾಮ್ಸ್ನ ಮಾಡಿ ನಾವೆಲ್ಲೆಲ್ಲಿ ತಪ್ಪು ಮಾಡ್ತಿದ್ವಿ ಅಂತ ಪ್ರತಿಯೊಂದನ್ನು ಕೂಡ ತಿದ್ದಿದ್ದಾರೆ. ಸೊ ನಾನು ಇಲ್ಲಿ ನಿಂತ್ಕೊಂಡು I just like say my heartful thankful to all the Times management, lecturers and also all the non teaching staff.
ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.